Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ. ಮುಳಬಾಗಿಲು ಕೋಮಲ್ ಉಪ ಕಚೇರಿಯಲ್ಲಿ ರೈತರ ಹಸುಗಳ ಮೃತಪಟ್ಟ 16 ಫಲಾನುಭವಿಗಳಿಗೆ ಪರಿಹಾರದ ಹಣವಾಗಿ ತಲಾ 70,000 ರೂಪಾಯಿಗಳಂತೆ ಸುಮಾರು 11 ಲಕ್ಷ ರೂಪಾಯಿಗಳ ಚೆಕ್ ಅನ್ನು ಕೋಮಲ್ ನಿರ್ದೇಶಕರಾದ ಕಾಡೇನಹಳ್ಳಿ ನಾಗರಾಜ್ ಹಾಗೂ ಬಿವಿ ಸ್ಯಾಮೇಗೌಡ ಅವರು ವಿತರಿಸಿದ್ದಾರೆ. ನಿರ್ದೇಶಕ ಕಾಡೇನಹಳ್ಳಿ ನಾಗರಾಜ್ ಮಾತನಾಡಿ, ಇತ್ತೀಚೆಗೆ ಹಾಲು ಉತ್ಪಾದಕರು ಗುಣಮಟ್ಟದ ಹಾಲು ನೀಡದೇ ಇರುವುದು ದುರಾದೃಷ್ಟಕರವಾಗಿದೆ. ಆದ್ದರಿಂದ ಡೇರಿ ಕಾರ್ಯದರ್ಶಿಗಳು, ಅಧಿಕಾರಿಗಳು ಗುಣಮಟ್ಟದ ಹಾಲು ತರುವಲ್ಲಿ ಶ್ರಮಿಸಬೇಕು ಎಂದು ಸೂಚಿಸಿದ್ದಾರೆ. ಹಾಗೂ ರೈತರು ತಮ್ಮ ಹಸುಗಳಿಗೆ 1,000 ನೀಡಿ ವಿಮೆ ಮಾಡಿಸಿದ್ರೆ ಇದರಿಂದ ತಮ್ಮ ಹಸುಗಳು ಕಾಯಿಲೆ ಬಂದು ಮೃತಪಟ್ಟರೆ ಆಗ ಮಾತ್ರ ವಿಮೆ ಹಣ ಬರುತ್ತದೆ, ಇಲ್ಲದಿದ್ದರೆ ಹಣ ಬರುವುದಿಲ್ಲ. ಆದ್ದರಿಂದ ಪ್ರತಿಯೊಬ್ಬರೂ ವಿಮೆ ಮಾಡಿಸಿಕೊಳ್ಳಬೇಕು ಎಂದು ರೈತರಿಗೆ ಕಿವಿ ಮಾತು ಹೇಳಿದ್ದಾರೆ. ನಿರ್ದೇಶಕ ಬಿವಿ ಸ್ಯಾಮೇಗೌಡ ಮಾತನಾಡಿ, ರೈತರಿಗೆ ನೀಡುತ್ತಿರುವ ಪರಿಹಾರದ ಹಣದ ಚೆಕ್ಗಳನ್ನು ತಮ್ಮ ಖಾತೆಗಳಿಗೆ ಹಾಕಿ ಹಣ ಡ್ರಾ ಮಾಡಿಕೊಳ್ಳಬೇಕು ಹಾಗೂ ಹಣವನ್ನ ಹಸು ಕೊಂಡುಕೊಳ್ಳಲು ಮಾತ್ರ ಉಪಯೋಗಿಸಿಕೊಳ್ಳಬೇಕು. ಈ ಹಣದಲ್ಲಿ ಕಾರ್ಯದರ್ಶಿಗಳಿಗಾಗಲಿ ಯಾವುದೇ ಅಧಿಕಾರಿಗಳಿಗಾಗಲಿ ಹಣ ನೀಡುವಂತಿಲ್ಲ. ಒಂದು ವೇಳೆ ಯಾರಾದರೂ ಹಣ ಕೇಳಿದರೆ ನನಗೆ ದೂರು ಕೊಡಿ ಎಂದು ಸ್ಯಾಮೇಗೌಡ ರೈತರಿಗೆ ತಿಳುವಳಿಕೆ ಹೇಳಿದ್ದಾರೆ. ಈ ವೇಳೆ ಕೋಮಲ್ ಉಪ ವ್ಯವಸ್ಥಾಪಕ ಡಾಕ್ಟರ್ ಕಿರಣ್, ಮುಖಂಡರಾದ ಕವತನಹಳ್ಳಿ ಮುನಿಸ್ವಾಮಿ ಗೌಡ, ನಾಗಮಂಗಲ ಶಂಕರಪ್ಪ ಮಾತನಾಡಿದ್ದಾರೆ. ವರದಿ ಕನಸಂದ್ರ ಸುಕುಮಾರ್, ಮುಳಬಾಗಿಲು.
ಈ ಒಂದು ಚೆಕ್ ವಿತರಣಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಕನ್ನಡ ನಾಗರಾಜಣ್ಣವರೇ, ನಮ್ಮ ಪಕ್ಷದ ಹಿರಿಯರಾದಂಥ ಶಂಕರಣ್ಣವರೇ, ನಮ್ಮ ಮುನ್ಶ್ಯಾಮ್ ಗೌಡ್ರೆ, ತಿಮ್ಮನಾಯನಪಲ್ಲಿ ಅಧ್ಯಕ್ಷರಾದಂಥ ಸುಬ್ರಹ್ಮಣ್ಯ ಅವರೇ ಹಾಗೂ ನಮ್ಮ ಕಿರಣ್ ಸಾಹೇಬ್ರೆ, ಏನು ಈ ಒಂದು ನಮ್ಮ ಸಿಬ್ಬಂದಿ ವರ್ಗದವರೇ ಹಾಗೂ ಪತ್ರಿಕಾ ಮಿತ್ರರು, ಈಗಾಗಲೇ ಹೇಳಿದ್ದಾರೆ. ಈಗ ಇತ್ತೀಚೆಗೆ ನಾನು ಸುಮಾರು ಒಂದು ನಾಲ್ಕೈದು ಹಸುಗಳು ನಮ್ಮ ಕಡೆನೂ ತಿರೋದು, ಮಾತಾಡಿದ್ರೆ ಇನ್ಶೂರೆನ್ಸ್ ಇಲ್ಲ ಅಂತಾರೆ. ಪಾಪ ನನಗೆ ನಮ್ಮ ಕಿರಣ್ ಸಾಹೇಬ್ ಹಿಡ್ಕೊಂಡು ಏನು ಮಾಡೋದು? ಹಂಗ ಅವ್ರು ಏನು ಹೇಳ್ತಾರೆ, ಅಣ್ಣ ಹಿಂಗ దానికి ನಾ దీనికి ఏమన్నా ಅಡ್ಜಸ್ಟ್ ಆಗೋತ್ ನಾನು. ಈ ರೀತಿ ಆಗ್ಬಿಟ್ಟಿದ್ದಾರೆ ನಮ್ಮ ಜನ. 1,000, 2,000, 3,000 ಖರ್ಚು ಮಾಡ್ತಾರೆ ಯಾರು ನಮ್ಮ ರೈತರು ಕೆಲವರೆಲ್ಲ. 700 ರೂಪಾಯಿ ಕಟ್ಬಿಟ್ಟು ಒಕ್ಕೂಟದಿಂದ ಒಂದು 700 ರೂಪಾಯಿ ಕೊಡ್ತಾರೆ, 1,400, 1,500 ರೂಪಾಯಿ. ಅಷ್ಟು ಮಾತ್ರ ಕಟ್ಕೊಂಡ್ರೆ ನೋಡಿ, ಇವತ್ತು 60-70 ಸಾವಿರ ಒಂದೊಂದು ಹಸುಗೆ ಬರ್ತಾ ಇದೆ. ಅದ್ಯಾವುದೋ ನಾವು ಮಾಡಕ್ ಹೋಗ್ತೀವಿ, ದತ್ತಿ ಅಂತ ಹೇಳ್ಬಿಟ್ಟು ಯಾವಾಗ ಬರುತ್ತೋ ಹೋಗುತ್ತೋ ಅದು ನಂಬಿಕೆನೇ ಇಲ್ಲ. 20,000, 25, ಅದು ನಾಗಣ್ಣ ಮೊನ್ನೆ ಟೈಮಲ್ಲಿ ನಾನೊಂದು ಏಳೆಂಟು ಹಸುಗೆ ಹಂಗೆ ಕೊಡಿಸ್ಕೊಟ್ಟೆ, 20-25 ಸಾವಿರ ಹಂಗೆ ಬಂತು. ಈಗ ಮೊನ್ನೆ ಕೇಳ್ತಾ ಇದ್ರು, ದತ್ತಿಯಲ್ಲಿ ಇಲ್ಲ ಅಣ್ಣ, ಎಲ್ಲ ಮುಗ್ದೋಗಿದೆ ಅಲ್ಲಣ್ಣ, ಎಲ್ಲ ಮುಗ್ದೋಗಿದೆ ಅಣ್ಣ, ಏನು ಇಲ್ಲ ಅಂತ ಹೇಳ್ತಾ ಇದ್ರು. ಇದು ಇದಕ್ಕೇನಾದ್ರೂ ಒಂದು ಕಡಿವಾಣ ಹಾಕ್ಬೇಕೇನಿಲ್ಲ ಅಣ್ಣ, ಒಂದು ನಮ್ಮ ಕಾರ್ಯದರ್ಶಿನೆಲ್ಲ ಸೇರಿಸ್ಬಿಟ್ಟು ಒಂದಿನ ಇದಕ್ಕೇನೋ ಒಂದು ಕಡಿವಾಣ ಹಾಕಿ ನಮ್ಮ ರೈತರಲ್ಲಿ ಒಂದು ಇದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ ಪ್ರತಿಯೊಂದು ಡೈರಿಲೂ ಸಹ ಸಂಬಂಧಪಟ್ಟಂತ ಎಲ್ಲ ರೈತರಿಗೂ ಅಟ್ಲೀಸ್ಟ್ 90% ಕಟ್ಟಿದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರತಿಯೊಬ್ಬ ರೈತನಿಗೂ ಅನುಕೂಲ ಆಗುತ್ತೆ. ಈಗ ಹೊಸದಾಗಿ ಈಗ ಹಸು ಹೇಗೆ ಅಂತಂದ್ರೆ, ಒರಿಜಿನಲ್ ಹಸು ಇದ್ರೆ ಅದನ್ನ ನಮ್ಗೆ ಅದು ಯಾವತ್ತು ಹೋಗುತ್ತೋ ಇರುತ್ತೋ ಅದು 50% ಹೇಳಕ್ಕಾಗಲ್ಲ. 20% ಹಸುಗಳಾದ್ರೂ ಒರಿಜಿನಲ್ ಹಸುಗಳಿದ್ರೆ ಅದಕ್ಕೆ ವಿಪರೀತ ಕಾಯಿಲೆಗಳು. ಈ ಕ್ರಾಸ್ ಇದ್ರೆ ಸ್ವಲ್ಪ ಕಡಿಮೆನೆ, ಈ ಒರಿಜಿನಲ್ ಹಸು ಇದ್ರೆ ವಿಪರೀತ ಕಾಯಿಲೆಗಳು. ಅದೆಲ್ಲರಿಗೂ ಗೊತ್ತಿದೆ, ನಮ್ಮ ರೈತರಿಗೂ ಗೊತ್ತಿದೆ. ಅದ್ಯಾಕೋ ಅದಕ್ಕೆ ಮುಂದೆ ಬರ್ತಾ ಇಲ್ಲ. ಬೇಕಾದ್ರೆ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಅಂಗಡಿ ಹತ್ರ ಕೂತ್ಕೊಂಡು ಬೇಕಾದ್ರೆ 1000 ರೂಪಾಯಿ, 500 ರೂಪಾಯಿ, 1000 ರೂಪಾಯಿ ಖರ್ಚು ಮಾಡಾಕ್ತಾರೆ ಡೈಲಿ. ಈ 700 ರೂಪಾಯಿ ಕಟ್ಟಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ರೆ ಬಹುಶಃ ಇದನ್ನ ಒಂದು ಹಂತಕ್ಕೆ ತರಬೇಕು ಅಂತ ನಮ್ಮ ನಾಗಣ್ಣವರು ಸಹ ಮನವಿ ಮಾಡ್ತಾ, ಅದೇ ರೀತಿ ನಮ್ಮ ಸಿಬ್ಬಂದಿಗಳು, ಸೂಪರ್ವೈಸರ್ಸ್ ಏನಿದ್ದಾರೆ ಅವರೂ ಸಹ, ಮತ್ತೆ ನಮ್ಮ ಕಿರಣ್ ಸಾವ್ರು ಇದೆಲ್ಲ ಸ್ವಲ್ಪ ಇದ್ರ ಬಗ್ಗೆ ಒಂದು ಹೆಚ್ಚಿನ ಒಂದು ಆದ್ಯತೆ ಕೊಟ್ಟು ಮುಂದಿನ ದಿನಗಳಲ್ಲಿ ಇಂಥ ಒಂದು ಅನಾಹುತಗಳಿಗೆ ಒಂದು ಏನೋ ಒಂದು ಪರಿಹಾರ ಸಿಗ್ತದೆ. ಬಹುಶಃ ಒಂದು ಹಸು ತಗೋಬೋದು ಆರಾಮಾಗಿ. 60-70 ಸಾವಿರ ಅಂತಂದ್ರೆ ಬೇಕಾದ್ರೆ ಒಂದು 20, ಇನ್ನೂ 10-20 ಸಾವಿರ ಹಾಕೊಂಡು ಒಳ್ಳೆ ಹಸುನೇ ತಗೋಬೋದು. ಇಂಥ ಪರಿಸ್ಥಿತಿ ನಿರ್ಮಾಣ ಆಗೋದು ಬೇಡ. ಎಲ್ಲರೂ ಇದ್ರ ಬಗ್ಗೆ, ಯಾಕಂದ್ರೆ ಇವಾಗ ನೋಡಿ, ಇವತ್ತು ಒಂದು 10ರಿಂದ 15, 12 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ದುಡ್ಡು ಬರ್ತಾ ಇದೆ ಅಂತಂದ್ರೆ, ಬಹುಶಃ ಇದನ್ನ ತಿಳ್ಕೊಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಏನು ಇವತ್ತು ದಿನ ಈ ಒಂದು ಅದಕ್ಕೆ ಹೇಳೋದು, ಈ ನಾವು ಪ್ರೈವೇಟ್ ಡೈರಿಗಳಿಗೂ ಇದಕ್ಕೂ ಏನು ಡಿಫ್ರೆನ್ಸ್ ಅಂತ ಹೇಳ್ಬಿಟ್ಟು, ನಮ್ಮ ಸರ್ಕಾರಿ ಡೈರಿಗಳನ್ನ ಕ್ಲೀನಾಗಿ ಇಟ್ಕೊಂಡ್ರೆ ಅದರ ಒಂದು ಸವಲತ್ತುಗಳು ಇರ್ತಕ್ಕಂಥದ್ದು ಬಹುಶಃ ನಾವು ಯಾವ ಊಹೆ ಮಾಡೋಕ್ಕೂ ಆಗಲ್ಲ ಅಂತ ಒಂದು ಸವಲತ್ತುಗಳಿದ್ದಾವೆ, ಕೊಡ್ತಾನೂ ಇದ್ದಾರೆ ಸುಮಾರು. ಈಗ ನಾನು ಲಾಸ್ಟ್ ಟೈಮ್ ನಮ್ಮ ನಾಗಣ್ಣವರು ನಿರ್ದೇಶಕ ಆಗಿದ್ದಾಗ ಮೊನ್ನೆ ಲಾಸ್ಟ್ ಟೈಮು ಸುಮಾರು ಲಕ್ಷಗಟ್ಟಲೆ, ಸುಮಾರು ಲಕ್ಷ, ಸುಮಾರು ಇದು ಸ್ಕಾಲರ್ಶಿಪ್ಸ್ ಎಷ್ಟು ಕೊಟ್ಟಿವಿ, 50,000, 1 ಲಕ್ಷ, 20,000, 15,000, 40,000 ಹಿಂಗೆಲ್ಲ ಕೊಟ್ಟಿವಿ. ಬಹುಶಃ ಇದನ್ನೆಲ್ಲ ಉಪಯೋಗಿಸ್ಕೊಂಡ್ರೆ ಅದಕ್ಕೆ ಒಂದು ಒಳ್ಳೆಯ ಒಂದು ರೀತಿ ನೀತಿಯಲ್ಲಿ ಎಲ್ರಿಗೂ ಒಳ್ಳೇದಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಇವತ್ತು ದಿನ ಕರೆಸಿ ನಾಲ್ಕು ಮಾತಾಡಲು ಅವಕಾಶ ತಮ್ಮೆಲ್ರಿಗೂ ಒಂದಿಷ್ಟು ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಮಗೇನು ಹೊಸದಲ್ಲ ಇದು ಪತ್ರಕರ್ತರಿಗೆ. ಅನೇಕ ವರ್ಷಗಳಿಂದ ಕೂಡ ನಾವು ಹಸುಗಳು ಮರಣ ಹೊಂದಿದಂಥವರಿಗೆ ಚೆಕ್ಗಳನ್ನು ವಿತರಣಾ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಕೂಡ ಸುಮಾರು 11 ಲಕ್ಷ ರೂಪಾಯಿ ಹಣವನ್ನು ಯಾರು ದುರದೃಷ್ಟವಶಾತ್ ಮೃತವಾಗಿದೆಯೋ ಹಸುಗಳಿಗೆ ಪರಿಹಾರ ನೀಡೋದಕ್ಕೆ ಇವತ್ತು ನಾವು ಇಲ್ಲಿ ಇದನ್ನು ಕರೆದಿದ್ದೀವಿ.
ತಮ್ಮಲ್ಲಿ ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ, ನೋಡಿ ಎಷ್ಟು ರೈತರಿಗೆ ಉಪಯೋಗ ಇದೆ ಇದು. ಕೇವಲ ನಾವು ಕಟ್ತಕ್ಕಂಥದ್ದು 1,000 ರೂಪಾಯಿ. ಯಾವಾಗ ಈ ಹಸುಗಳಿಗೆ ಏನು ಕಾಯಿಲೆ ಬರ್ತದೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಯಾಕೆ ಅಂತಂದ್ರೆ ಅದು ಮೂಗ ಪ್ರಾಣಿ, ಅದು ತನಗೆ ಕಾಯಿಲೆ ಬರ್ತಕ್ಕಂಥದ್ದು ಹೇಳುವಂಥ ಪರಿಸ್ಥಿತಿನಲ್ಲಿರಲ್ಲ. ನಾವು ತಿಳ್ಕೊಳ್ಳೋಷ್ಟ್ರೊಳಗೆ ಆ ಒಂದು ಪ್ರಾಣಿ ಸಾಯುವಂಥ ಸಂದರ್ಭ ಬಂದು ಸತ್ತರೆ ಅದರಿಂದ ರೈತನಿಗೆ ಬಹಳಷ್ಟು ನಷ್ಟ ಆಗುವಂಥ ಪರಿಸ್ಥಿತಿ ಇರ್ತದೆ. ಕೆಲವರು ಅದರಲ್ಲೂ ಕೂಡ ಹಿಂದುಳಿದ ವರ್ಗದವರು ಮತ್ತೆ ಹರಿಜನ ಗಿರಿಜನ ಇವರು ಕೂಡ ಏನೋ ಕಷ್ಟಪಟ್ಟು ಸಾಲ ಮಾಡಿ ಒಂದು ಹಸುನ ತಗೊಂಡಿರ್ತಾರೆ. ಅದೇನಾದರೂ ಮೃತ ಆದರೆ ಅವ್ರ ಕಷ್ಟ ಹೇಳೋದಕ್ಕಂತೂ ಸಾಧ್ಯ ಇಲ್ಲ. ಅದಕ್ಕೆ ಎಲ್ಲರೂ ಕೂಡ ಈ ಒಂದು ಇನ್ಶೂರೆನ್ಸ್ ಮಾಡ್ತಕ್ಕಂಥದ್ದು ಬಹಳ ಜರೂರು ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬಂಧುಗಳೇ, ಈಗಾಗಲೇ ಇದ್ರ ಬಗ್ಗೆ ಎಲ್ರಿಗೂ ಕೂಡ ಮಾಹಿತಿಯನ್ನ ನಮ್ಮ ಕಾರ್ಯದರ್ಶಿಗಳು, ನಮ್ಮ ಶಿಬಿರ ಕಚೇರಿಯ ಅಧಿಕಾರಿಗಳು ಎಲ್ರಿಗೂ ಕೂಡ ತಿಳಿಸ್ತಾರೆ. ಆದರೆ ರೈತರಲ್ಲಿ ಒಂದು ಅಸಡ್ಡೆ ಮನೋಭಾವ, ಆ ಅಸಡ್ಡೆ ಮನೋಭಾವವನ್ನು ಅವ್ರು ತೊರಿಬೇಕಾಗ್ತದೆ. ಅದು ಮೊದಲಿಗೆ ಒಂದ್ ಸಾರಿ ಮಾಡಿಸ್ತಾ ಇದ್ವಿ, ಈಗ ವರ್ಷಕ್ಕೆ 2 ಬಾರಿ ಮಾಡಿಸೋದನ್ನ ಪ್ರಾರಂಭ ಮಾಡಿದ್ವಿ. ಇದನ್ನ ಉಪಯೋಗ ಮಾಡ್ಕೊಳ್ತಕ್ಕಂಥದ್ದು ರೈತರ ಒಂದು ಕರ್ತವ್ಯ. ಯಾಕೆಂತಂದ್ರೆ ನಷ್ಟ ಆಗದೆ ಇರ್ತದೆ ರೈತರಿಗೆ. ಒಂದ್ ಸಮಯ ನಷ್ಟ ಆದ್ರೆ ರೈತರಿಗೆ ಆಗೋ ಕಾರಣದಿಂದ ಎಲ್ಲರೂ ಕೂಡ ಇದನ್ನ ತಾವು ಇನ್ಶೂರೆನ್ಸ್ ಅನ್ನ ಮಾಡಿಸೋದು ಜರೂರು ಅಂತ ಹೇಳ್ತಾ, ಇವತ್ತೇನು ಫಲಾನುಭವಿಗಳು ಈಗ ಚೆಕ್ಗಳನ್ನ ವಿತರಣೆ ಮಾಡ್ತೀವೋ ಸುಮಾರು 16 ಚೆಕ್ಕು 11 ಲಕ್ಷ ರೂಪಾಯಿ ಅವರೆಲ್ಲರೂ ಕೂಡ ಮತ್ತೆ ಹಸುಗಳನ್ನ ತಗೊಂಡು ಒಳ್ಳೆಯ ಗುಣಮಟ್ಟದ ಹಾಲನ್ನ ನಮ್ಮ ಒಕ್ಕೂಟಕ್ಕೆ ಸರಬರಾಜು ಮಾಡಿ ಅಂತ ಹೇಳ್ತಾ, ಈಗಾಗಲೇ ಅಥವಾ ಗರಿಷ್ಠ ಮಟ್ಟದ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಹಾಲು ಒಕ್ಕೂಟ ಎರಡೂ ಕೂಡ ಬೇರೆ ಬೇರೆ ಆಗಿ ನಮ್ಮ ಒಕ್ಕೂಟಕ್ಕೆ 7,40,000 ಲೀಟರ್ ಹಾಲನ್ನ ಪ್ರತಿದಿನ ಸರಬರಾಜು ಮಾಡ್ತಾ ಇದ್ವಿ. ಇದರಲ್ಲಿ ನಮ್ಮ ಒಂದು ತಾಲೂಕಿನ ಒಂದು ಭಾಗ ಅಂತಂದ್ರೆ ಸುಮಾರು 1,30,000 ಲೀಟರ್ ಹಾಲನ್ನ ನಮ್ಮ ಮುಳಬಾಗಲ್ ತಾಲೂಕಿನಿಂದ ಸರಬರಾಜು ಮಾಡ್ತಾ ಇದ್ವಿ. ಆದ್ರೆ ಒಂದೇ ಒಂದು ದುಃಖದ ಕಾರಣ ಏನು ಅಂತಂದ್ರೆ ಗುಣಮಟ್ಟ ಬಹಳ ಕಡಿಮೆ ಇದೆ. ನಮ್ಮಲ್ಲಿ ಗುಣಮಟ್ಟ ಬಹಳ ಕಡಿಮೆ ಇದೆ. ಆ ಗುಣಮಟ್ಟವನ್ನ ಜಾಸ್ತಿ ಮಾಡೋದಕ್ಕೆ ಕಾರ್ಯದರ್ಶಿಗಳು, ನಮ್ಮ ಸಿಬ್ಬಂದಿ ವರ್ಗ ಎಲ್ಲರೂ ಕೂಡ ಕಷ್ಟಪಡಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಕ್ವಾಲಿಟಿ ಹಾಲನ್ನ ಕೊಡದೇ ಇದ್ದ ಪಕ್ಷದಲ್ಲಿ ಕೋಲಾರ ಹಾಲು ಒಕ್ಕೂಟ ಒಂದೇ ಈಗ ಸಪರೇಟ್ ಆಗಿರೋದ್ರಿಂದ ಹೆಚ್ಚಿನ ಹೊರೆ ನಮ್ಮ ಮೇಲೆ ಬೀಳ್ತದೆ. ಆ ಹೊರೆನ ನಾವು ಕಡಿಮೆ ಮಾಡಿಕೊಂಡು ಲಾಭದಾಯಕವಾಗಿ ಮುನ್ನಡಿಬೇಕಂತಂದ್ರೆ ಗುಣಮಟ್ಟ ಮತ್ತೆ ಹೆಚ್ಚಿನ ಹಾಲನ್ನ ಉತ್ಪಾದನೆ ಮಾಡಿ ಒಕ್ಕೂಟಕ್ಕೆ ಸರಬರಾಜು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಈಗಾಗಲೇ ಚುನಾವಣೆ ನಡೆದು ಈಗ ಮೊನ್ನೆ ಜುಲೈನಲ್ಲಿ 25ನೇ ತಾರೀಕು ಚುನಾವಣೆ ನಡೆದು, ಮುಳಬಾಗಿಲು ಕ್ಷೇತ್ರದಿಂದ ಪೂರ್ವದಿಂದ ನಾನು ಮತ್ತೆ ಪಶ್ಚಿಮದಿಂದ ನಮ್ಮ ಸಾಮೇಗೌಡರು, ಹಾಗೆಯೇ ಕೋಲಾರದಲ್ಲಿ ಹೊಸ ಆಡಳಿತ ಮಂಡಳಿ ಇವಾಗ ಬಂದಿದೆ. ಈ ಹೊಸ ಆಡಳಿತದಲ್ಲಿ ಬಂದ ಮೇಲೆ ನಮ್ಮ ಧ್ಯೇಯ ಒಂದೇ. ಏನು, ಈಗಾಗಲೇ ನಮ್ಮ ಧ್ಯೇಯ ಏನು ಅಂತಂದ್ರೆ, ನಮ್ಮ ಒಕ್ಕೂಟವನ್ನ ಲಾಭದತ್ತ ತಗೊಂಡೋಗಿ ರೈತರಿಗೆ ಅತ್ಯುನ್ನತ ಹೆಚ್ಚಿನ ದರವನ್ನ ಕೊಡಬೇಕು ಅಂತೇಳಿ ನಮ್ಮ ಒಂದು ಧ್ಯೇಯ ಇದೆ. ಈ ನಿಟ್ಟಿನಲ್ಲಿ ನಾವು ಆಡಳಿತ ಮಂಡಳಿನಲ್ಲಿ ಸದಾ ರೈತರ ಪರವಾಗಿ ಇರ್ತೀವಿ ಅಂತ ಹೇಳ್ತಾ ನನ್ನ ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಶಿಬಿರ ಕಚೇರಿಯ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪಕ್ಷದ ಅಧ್ಯಕ್ಷರು ಹಾಗೂ ಈ ಒಂದು ಪೂರ್ವ ಕ್ಷೇತ್ರದ ನಿರ್ದೇಶಕರಾದ ನಾಗರಾಜನ್ನವರೇ, ಮತ್ತು ಅದೇ ರೀತಿ ನಮ್ಮ ಸ್ನೇಹಿತರಾದಂಥ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ಹಾಗೂ ಪಶ್ಚಿಮ ಕ್ಷೇತ್ರದ ನಿರ್ದೇಶಕರು ಮತ್ತು ನಮ್ಮ ಕ್ಷೇತ್ರದ ಒಂದು ನಮ್ಮ ಸ್ನೇಹಿತರು, ಮಾಜಿ ತಾಲೂಕು ಸಮಿತಿ ಸದಸ್ಯರಾದಂಥ ಮುನ್ಶಾಮ್ ಅವರು ಮತ್ತು ತಿಮ್ನಾಯಕನಹಳ್ಳಿ ಸಂಘದ ಅಧ್ಯಕ್ಷರಾದಂಥ ಸುಬ್ರಹ್ಮಣ್ಯ ಅವರೇ ಮತ್ತು ಎಲ್ಲ ಈ ರೈತ ಬಾಂಧವರೇ ಮತ್ತು ಪತ್ರಕರ್ತರೇ ಹಾಗೂ ಒಂದು ನಮ್ಮ ಉಪವ್ಯವಸ್ಥಾಪಕರಾದ ಡಾಕ್ಟರ್ ಕಿರಣ್ ಅವರು ಮತ್ತು ವಿಸ್ತರಣಾಧಿಕಾರಿಗಳು. ಇವಾಗ ಏನಪ್ಪ ಅಂದರೆ, ಈ ಒಂದು ನಾವು ಎಷ್ಟೋ ಖರ್ಚು ಮಾಡಿಬಿಡ್ತೀವಿ, ವೃಥಾ ಖರ್ಚು ಮಾಡ್ತೀವಿ, ಅದು ಲೆಕ್ಕಕ್ಕೆ ಬರಲ್ಲ. ಇವಾಗ ನಮ್ಮ ಒಕ್ಕೂಟದಿಂದನೂ 50% ಸಬ್ಸಿಡಿ ಕೊಡ್ತಾರೆ. ನಾವು 1500 ಕಟ್ಟರೆ ಅವರು ಒಕ್ಕೂಟದಿಂದ 1500 ಹಾಕಿ ಇನ್ಶೂರೆನ್ಸ್ ಮಾಡೋದು. ನಾವು ಬಲವಂತ ಮಾಡ್ತೀವಿ ರೈತರಿಗೆ, ಬನ್ರಪ್ಪ ಮಾಡಿಸ್ಕೊ ಪಾಪ. ನಮ್ಮ ಡಾಕ್ಟರ್ ಕಿರಣ್ ಸಾಹೇಬರು, ವಿಸ್ತರಣಾಧಿಕಾರಿಗಳು ಬಂದು ಕಾಯ್ತಾ ಇದ್ರು ಕೂಡ ನಮ್ಮ ರೈತರಿಗೆ ಒಂಥರ ಉದಾಸೀನ. ಇಡ್ರಮ್ಮ ಗೇಮ್ಗನೆ ಅದೇಮಿ ಅನ್ನೋದು ಏನೋ ಹಸು ದುರದೃಷ್ಟವಶಾತ್ತು ಸತ್ತು ಏನಾದರೂ ಏನೋ ಆಗದೆ ಇರಲಿ, ಏನೋ ಸತ್ತೋದ್ರೆ ಆವಾಗ ಬರ್ತಾರೆ, ಅಣ್ಣ ఏమన్నా ఒకటి చేయండి, అనుకూలం చేయండి అన్న, ಇನ್ಶೂರೆನ್ಸ್ ಕ್ಲೈಮ್ చేయండి. ಅವಾಗ ಏನು ಮಾಡೋಕ್ಕಾಗಲ್ಲ. ಈಗ ಮೊದಲು ಬರೀತಾ ಇದ್ರು, ಆವಾಗ ಬೇಕಾದ್ರೆ ಏನಾದ್ರು ಸ್ವಲ್ಪ ಹೆಚ್ಚು ಕಡಿಮೆ ಇದ್ರೂ ನಾವು ಏನೋ ಮಾಡ್ತಾ ಇದ್ವಿ. ಈಗ ಆನ್ಲೈನಲ್ಲಿ ಇರೋದ್ರಿಂದ ಸ್ವಲ್ಪ ಡಿಫ್ರೆನ್ಸ್ ಇದ್ರೂ ಇನ್ಶೂರೆನ್ಸ್ ಕ್ಲೈಮ್ ಆಗಲ್ಲ. ನಾವು ರೈತರಿಗೆ ತಿಳಿ ಹೇಳಿದ್ರು ಕೂಡ ಅವರು ಒಂಥರ ನೆಗ್ಲೆಜನ್ ಮಾಡ್ತಾರೆ. ಮೊನ್ನೆ ನಮ್ಮೂರಿಗೇನೆ ಬಂದಿದ್ದಾರೆ, ಬರೀ 12 ಆಯ್ತು. ನಾವು ಮಾತ್ರ ಕಂಪಲ್ಸರಿ ಮಾಡ್ತೀವಿ, ಯಾಕಂದ್ರೆ ನಾವು ಬಿಡಬಾರ್ದು ಅನ್ನೋ ಉದ್ದೇಶದಿಂದ, ಜನರಿಗೆ ಅನುಕೂಲ ಆಗಲಿ. ಯಾರಿಗೋ ಒಬ್ರಿಗೆ ನಮ್ಗೆ ಆಗದೆ ಇದ್ರು ನೀವು ಇನ್ನೊಬ್ರಿಗೆ ಆಗುತ್ತೆ. 1000 ರೂಪಾಯಿ ನನ್ನ ಕ್ಯಾಮ್ರಾ ವೇಸ್ಟು ಅನ್ನೋ ಲೆಕ್ಕ ಬಿಟ್ಬಿಟ್ಟು ನಮ್ಮ ಇಲ್ಲಿ ಬಂದಿರುವಂಥ ರೈತರು ಮತ್ತು ಯಾಕಂದ್ರೆ ಈಗಿನ ಪರಿಸ್ಥಿತಿಯಲ್ಲಿ ವ್ಯವಸಾಯ ಹೋಯ್ತು, ಸಿಲ್ಕು ಇದು ಇತ್ತು, ಅದು ಹೋಯ್ತು ನಮಗೆ. ಈಗ ಇರೋದು ಒಂದೇ ಇದು. ಈಗಿನ ಪರಿಸ್ಥಿತಿ, ಮೊದಲು ಒಂದು 5-6 ಸಾವಿರಕ್ಕೆ ಒಂದು ಹಸು ಬರ್ತಾ ಇತ್ತು. ಈಗ ಚೆನ್ನಾಗಿರೋ ಹಸು ಬೇಕಾದರೆ 1 ಲಕ್ಷದಿಂದ 1.25 ಲಕ್ಷ ಕೊಡಬೇಕು. ಬಡವರು ಎಲ್ಲಿ 1 ಲಕ್ಷ ಕೊಟ್ಟು ಹಸು ಸಾಕೋಕ್ಕಾಗುತ್ತಾ? ಆದ್ರಿಂದ ಏನೋ ಒಂದು ಅನುಕೂಲ ಆಗಲಿ ಅಂತ ಉದ್ದೇಶದಿಂದ ಈ ಇನ್ಶೂರೆನ್ಸು ಚೆನ್ನಾಗಿರಲಿ, ಅಕಸ್ಮಾತ್ ಆದರೆ ಒಂದು ಅನುಕೂಲ ಆಗುತ್ತೆ. ಅದನ್ನು ದಯವಿಟ್ಟು ಎಲ್ಲ ಕಾರ್ಯದರ್ಶಿಗಳು ಇದನ್ನು ಸ್ವಲ್ಪ ನೀವು ಇಂಟ್ರೆಸ್ಟ್ ತಗೊಂಡು ಎಲ್ಲ ರೈತರಿಗೆ ತಿಳಿ ಹೇಳಿ, ಹಿಂಗಿರ್ತದೆ, ನಾವು ನಮ್ಗೆ ಅನುಕೂಲ ಆಗದೆ ಇದ್ರು ಇನ್ನೊಬ್ರಿಗೆ ಯಾರಿಗೋ ತೊಂದರೆ ಆದಾಗ ಅವ್ರ ಅನುಕೂಲ ಆಗುತ್ತೆ. ಅದನ್ನು ನೀವು ಸ್ವಲ್ಪ ತಿಳಿ ಹೇಳಿ ಈ ಹೆಚ್ಚು ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಇನ್ಶೂರೆನ್ಸ್ ಮಾಡಬೇಕು. ಮೊನ್ನೆ ಬಂದಿದ್ದಾರೆ ನಮ್ಮ ಸುದ್ದೊಡಿಗೆ, ಬರೀ 2 ಆಯಿತು ಇನ್ಶೂರೆನ್ಸ್. ಸುಮಾರು ಒಂದು ಅಲ್ಲಿ BMC ಇದೆ, ಸಾವಿರಗಟ್ಟಲೆ ಹಾಲು ಬರುತ್ತೆ. ಆದರೆ ನೆಗ್ಲಿಜೆನ್ಸ್, ಏ ಮಾಕು ಬೋಯ ಅನ್ನೋ ಲೆಕ್ಕದಲ್ಲಿ ಅದನ್ನು ಬಿಟ್ಟು ಸ್ವಲ್ಪ ಇದನ್ನು ಹೆಚ್ಚಾಗಿ ಇದು ಮಾಡಿದರೆ ಏನಾದರೂ ಅಕಸ್ಮಾತ್ ನಾವು ಹೇಳೋಕ್ಕಾಗಲ್ಲ. ಈಗ ನಂದೇ ಒಂದು ಇನ್ಶೂರೆನ್ಸ್ ಇತ್ತು, ಅದು ಡೆತ್ ಕ್ಲೈಮು ನಾವು ಮಾಡಿದ್ವಿ, ಅದು ಡೆತ್ ಆಗಲಿಲ್ಲ, ಕಾಲು ಮಿಸ್ಟೇಕ್ ಆಗೋಯ್ತು. ನಿಂತ್ಕೊಂಡಿರ್ತದೆ, ಮಲಗಿದ್ರೆ ಮತ್ತೆ ಹೇಳಲ್ಲ. ಒಂದು 15 ದಿವಸ ಡಾಕ್ಟರ್ ಕರೆದು ಏನೇನೋ ಪ್ರಯತ್ನ ಮಾಡಿ ಏನು ಮಾಡಿದ್ರು ನಡೀಲಿಲ್ಲ. ಇನ್ಶೂರೆನ್ಸ್ ಇದ್ರೂ ಪ್ರಯೋಜನ ಆಗಲಿಲ್ಲ. ಅದರಿಂದ ದಯವಿಟ್ಟು ಏನಾದರೂ ಬೇರೆ ವ್ಯವಸ್ಥೆ ಏನಾದರೂ ಇದ್ದರೆ, ಕಾಲು ಮುರಿಯೋದು ಅಥವಾ ಏನಾದರೂ ಅದಕ್ಕೇನಾದರೂ ವ್ಯವಸ್ಥೆ ಮಾಡಿ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನು ನಮ್ಮ ಕಿರಣ್ ಸಾಹೇಬರಿಗೆ ಹೇಳ್ತಾ ಇದ್ದೀನಿ. ಈಗ ನನಗೆ ಎರಡು ಮಾತು ಆಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ.
ಕೋಮುಲ್ ಶಿಬಿರ ಕಚೇರಿಯ ಇವತ್ತಿನ ಈ ಸಣ್ಣ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಅಣ್ಣನಾದ ನಾಗರಾಜಣ್ಣವರೇ ಮತ್ತು ನಮ್ಮ ಶಾಮಣ್ಣವರೇ ಮತ್ತು ನಾಗಮಂಗಲ ಶಂಕರಣ್ಣವರೇ, ಕಿರಣ್ ಸರ್ ಅವರೇ, ಸುಬ್ರಹ್ಮಣ್ಯ ಅವರೇ, ಏನು ಇವತ್ತಿನ ದಿನ ನಮ್ಮ ಹಸುಗಳು ನಾವು ಇನ್ಶೂರೆನ್ಸ್ ಮಾಡಿರೋರ್ಗೆ ಮಾತ್ರ ಮೃತಪಟ್ಟಿರತಕ್ಕಂಥ ಹಸುಗಳಿಗೆ ಇನ್ಶೂರೆನ್ಸು ಇವತ್ತು ಚೆಕ್ಗಳು ಕೊಡ್ತಾ ಇದ್ದಾರೆ. ನನ್ನ ಅನಿಸಿಕೆ, ಹಾಲು ಹಾಕೋರ್ಗೆಲ್ಲ ಸ್ವಲ್ಪ ಜನಕ್ಕೆ ಮಾಹಿತಿ ಇರಲ್ಲ, ಅದು ಮಾಡ್ಸೋಕ್ಕೆ ಅವ್ರಿಗೆ ತೊಂದರೆಗಳು ಇರ್ಬೋದು. ಎಲ್ರಿಗೂ ಯಾರ್ಯಾರು ಹಾಲು ಹಾಕ್ತಾರೆ, ಹಸುವಿಂದನೇ, ಹಸು ಇದ್ರೇ ಹಾಲು ಹಾಕೋದು ಅನಿಸುತ್ತೆ. ಆದ್ದರಿಂದ ಈ ಹಾಲು ಹಾಕೋರ್ಗೆಲ್ಲ ಮುಂದಿನ ದಿನಗಳಲ್ಲಿ ನಮ್ಮ ನಿರ್ದೇಶಕರಿಬ್ಬರು ಸೇರಿ ಅದರಲ್ಲಿ ಸರ್ಕಾರದ ಜೊತೆ ಚರ್ಚೆ ಮಾಡಿ ಎಲ್ಲ ಹಸುಗಳಿಗೂ, ಮೃತಪಟ್ಟ ಎಲ್ಲ ಹಸುಗಳಿಗೂ ಕೊಟ್ಟರೆ ಒಳ್ಳೆಯದು, ಪ್ರಯತ್ನ ಮಾಡ್ತಾರೆ ಅಂತ ನನ್ನ ಅನಿಸಿಕೆ. ಈ ಮಿಕ್ಕ ಈಗ ಮಾಡಿರೋ ಸರ್ಕಾರದ ಕಾನೂನು ಏನಿದೆ ಅದರ ಪ್ರಕಾರ ಈಗ ಬಂದಿದೆ. ಅದು 16 ಫಲಾನುಭವಿಗಳಿಗೆ ಕೊಡ್ತಾ ಇದ್ದಾರೆ. ಮಿಕ್ಕ ಇನ್ಶೂರೆನ್ಸ್ ಮಾಡದೇ ಇರೋರು ದಯವಿಟ್ಟು ತಾವು ಕಾರ್ಯದರ್ಶಿಗಳು ಬಂದಿದ್ದೀರಾ ಮತ್ತು ಅಧ್ಯಕ್ಷರುಗಳು ಬಂದಿರೋದ ಎಲ್ಲ ಹೋಗಿ ಸ್ವಲ್ಪ ಅವೇರ್ನೆಸ್ ಕೊಡಿ ಜನರಿಗೆ. ಅವೇರ್ನೆಸ್ ಕೊಟ್ಟು ಎಲ್ಲ ಹಸುಗಳಿಗೂ ಇನ್ಶೂರೆನ್ಸ್ ಮಾಡೋ ಹಂಗೆ ಮಾಡಿದ್ರೆ ಅವ್ರಿಗೂ ಅನುಕೂಲ ಆಗುತ್ತೆ, ನಮಗೂ ಇದು ಒಂದು ಕೆಟ್ಟ ಹೆಸರು ಇರಲ್ಲ. ನಮಗೆ ಅಣ್ಣವರು ನಮ್ಮ ಹಸು ತೀರೋಗಿದೆ, ಇನ್ಶೂರೆನ್ಸ್ ಮಾಡಿಸಿಲ್ಲ ಅಂತ ಅವ್ರ ಮೇಲೂ ಕೆಟ್ಟ ಹೆಸರು ಇರಲ್ಲ, ಅಧಿಕಾರಿಗಳ ಮೇಲೂ ಇದಿರಲ್ಲ. ಅವ್ರು ದಯವಿಟ್ಟು ನೀವೆಲ್ಲ ಹೋಗಿ ಸ್ವಲ್ಪ ಅವೇರ್ನೆಸ್ ಕೊಡೋದು, ಅದು ಯಾವ ಟೈಮಲ್ಲಿ ಇನ್ಶೂರೆನ್ಸ್ ಮಾಡಿಸ್ಬೇಕು ಏನು ಅಂತ ಕೊಡೋದು ಒಳ್ಳೆಯದು ಅಂತೇಳಿ ಈ ಎರಡು ಮಾತನ್ನು ನಾವು ಮಾತಾಡಲು ಅವಕಾಶ ಕೊಟ್ಟ ಎಲ್ರಿಗೂ ನಮಸ್ಕರಿಸ್ತಾ ನಮಸ್ಕಾರ.
ಕಾರ್ಯಕ್ರಮಕ್ಕೆ ಆಗಮಿಸುವಂತಹ ತಾಲೂಕಿನ ಅಧ್ಯಕ್ಷರಾದಂತಹ ಕಾಡಿನ ನಾಗರಾಜ್ ಸರ್ಗೂ ಹಾಗೂ ಶ್ಯಾಮೇಗೌಡ ಸರ್ಗೂ ಹಾಗೂ ವೇದಿಕೆ ಮೇಲೆ ಆಸೀನರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳು ಮತ್ತು ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ನನ್ನ ಹಾಲು ಉತ್ಪಾದಕರಿಗೂ, ಕಾರ್ಯದರ್ಶಿ ಮಿತ್ರರಿಗೂ, ಅಧ್ಯಕ್ಷರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಆತ್ಮೀಯವಾಗಿ ಸ್ವಾಗತ ಬಯಸ್ತೇನೆ. ಈ ದಿನ ನಾವು ಸುಮಾರು 16 ಜನ ಫಲಾನುಭವಿಗಳಿಗೆ ಇನ್ಸೂರೆನ್ಸ್ ಮಾಡಿಸ್ಬಿಟ್ಟು ಯಾವ ಹಸುಗಳು ಮರಣ ಹೊಂದಿರ್ತಾರೋ ಅವರಿಗೆ ಸುಮಾರು 60ರಿಂದ 70 ಸಾವಿರವರೆಗೂ ಅಮೌಂಟ್ ಚೆಕ್ ವಿತರಣೆ ಹಮ್ಮಿಕೊಂಡಿದ್ದೀವಿ. ನಾವು ಹೇಳೋದಂದ್ರೆ ಮುಳಬಾಗಿಲು ತಾಲೂಕಲ್ಲಿ ಸುಮಾರು 192 ಹಾಲು ಉತ್ಪಾದಕ ಸಹಕಾರಗಳು ಕಾರ್ಯನಿರ್ವಹಿಸ್ತವೆ. ಜೊತೆಗೆ ಸುಮಾರು 7,000 ಜನ ನಮ್ಮಲ್ಲಿ ಹಾಲು ಉತ್ಪಾದಕರು ಪ್ರತಿನಿತ್ಯ ಸುಮಾರು 1,29,000 ಲೀಟರಷ್ಟು ನಮಗೆ ಹಾಲು ಶೇಖರಣೆ ಆಗ್ತಾ ಇದೆ. ಒಟ್ಟು ನಮ್ಮಲ್ಲಿ 42 BMC ಕೇಂದ್ರಗಳಿದ್ದು 9 ಟ್ಯಾಂಕರ್ ಮಾರ್ಗಗಳ ಮೂಲಕ ನಮಗೆ ಒಕ್ಕೂಟಕ್ಕೆ ಹಾಲು ರವಾನೆ ಆಗ್ತಿದೆ. ನಾವು ರೈತರಲ್ಲಿ ಏನು ಕೇಳ್ಕೊಂತಂದ್ರೆ ಕಂಪಲ್ಸರಿಯಾಗಿ ಎಲ್ಲರೂ ಇನ್ಸೂರೆನ್ಸ್ ಮಾಡಿಸ್ಕೊಬೇಕು. ಯಾಕಂದ್ರೆ ಇನ್ಸೂರೆನ್ಸ್ ಇಲ್ಲಾಂದ್ರೆ ಏನೂ ಬರಲ್ಲ. ಅಟ್ಲೀಸ್ಟ್ ನಿಮ್ಗೆ ಇನ್ಸೂರೆನ್ಸ್ ಇದ್ರೆ ಒಂದು ಏನೋ ಒಂದು ನೆಕ್ಸ್ಟ್ ಒಂದು ಹಸು ತಳಕೋ ಇಲ್ಲ ಏನಾದರೂ ಒಂದು ಪಡ್ಡೆ ತಳಕೋ ಅನುಕೂಲ ಆಗುತ್ತೆ. ಸೊ ನಾವು ಕೊಡುವಂಥ ಅಮೌಂಟು ನಿಮಗೆ ನೆಕ್ಸ್ಟ್ ಒಂದು ಹಸು ತಳಕ್ಕೆ ಅನುಕೂಲ ಆಗುತ್ತೆ. ಈ ಕೆಲವರು ಜನ ಸುಮಾರು ಜನ ನಮಗೆ ಫೋನ್ ಮಾಡ್ತಾ ಇರ್ತಾರೆ, ಸರ್ ಇನ್ಸೂರೆನ್ಸ್ ಇಲ್ಲ ಏನಾದರೂ ಮಾಡಿ ಅಂತೇಳಿ. ಮತ್ತು ನಮ್ಮ ಡೈರೆಕ್ಟರ್ ಸರ್ಗೂ ಫೋನ್ ಮಾಡ್ತಾ ಇರ್ತಾರೆ, ಸರ್ ನಮ್ಗೆ ಇನ್ಸೂರೆನ್ಸ್ ಇಲ್ಲ ಏನಾದರೂ ಮಾಡ್ಕೊಡಿ ಅಂತೇಳಿ. ಸೊ ಅವತ್ತು ನೀವು ನಮ್ಮನ್ನು ಬೇಡ್ಕೊಳ್ಳೋ ಬದಲು ನಾವು ಬಂದಾಗ ನೀವು ಇನ್ಸೂರೆನ್ಸ್ ಮಾಡಿಸ್ಕೊಂಬಿಟ್ರೆ ಯಾರನ್ನೂ ಬೇಡ್ಕೊಳ್ಳೋಂಥ ಪರಿಸ್ಥಿತಿ ಬರಲ್ಲ. ಹಂಗಾಗಿ ಎಲ್ಲರೂ ಇನ್ಸೂರೆನ್ಸ್ ಮಾಡಿಸ್ಕೊಳ್ಳಿ ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಇಷ್ಟು ಹೇಳಲು ಅವಕಾಶ ಮಾಡಿಕೊಂಡಂತ ಎಲ್ರಿಗೂ ನಾನು ವಂದಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.